ಸೋತ್ ಮೇಲೆ ಗುಪ್ತದ್ವಾರದಿಂತ್ರ ಏನು ರಾಣಿ ಚೆನ್ನಮ್ಮಾಜಿ ಐತಲ್ಲ, ಅವ್ರ ಅಲ್ಲಿಂತ್ರ ಎಸ್ಕೇಪ್ ಆಗ್ತಿರ್ತಾರ. ಆ ಟೈಮ್ನ್ಯಾಗ ಅದನ್ನು ಸಹ ಗುಪ್ತದ್ವಾರದ ಮಾಹಿತಿ ಅವ್ರಿಗೆ ಇಲ್ಲಿ ಏನಿದ್ರಲ್ಲ ಬ್ರಿಟಿಷರು ಕೂಡ ಸೇರಿದ್ರೆ ಅವ್ರು ಕೊಟ್ಟು ರಾಣಿ ಚೆನ್ನಮ್ಮಾಜಿ ಅವ್ರನ್ನ ಹಿಡಿಸ್ಕೊಡ್ತಾರ. ಅದ್ರದ್ದೊಂದು ಸೀನ್ ಕ್ರಿಯೇಟ್ ಮಾಡಿದ್ದಾರೆ. ವಿರೋಧಿಗಳ ಒಂದೀಟ್ ಅವ್ರ ಕೈ ಮೇಲೆ ಆದ ತಕ್ಷಣ ಅವ್ರು ಯಾವ ರಾಜ್ಯಕ್ಕೆ ದಾಳಿ ಮಾಡಿರ್ತಾರ ಆ ರಾಜ್ಯದ ಧ್ವಜ ಕಿತ್ತು ತಮ್ಮ ಧ್ವಜ ಹಾಕ್ತಾರಲ್ಲ, ಹಂಗೆ ಇಲ್ಲಿ ಬ್ರಿಟಿಷರ್ದ ಇನ್ನು ನಂದಿ ಧ್ವಜ ಕಿತ್ತ ಬ್ರಿಟಿಷ್ ಧ್ವಜ ಹಾಕತ್ತಿದ್ರಲ್ಲ, ಆ ಟೈಮ್ನಾಗ ಪರಮಪ್ಪ ಅನ್ನೋರು ಇವ್ರ ಸಂಗೊಳ್ಳಿ ರಾಯಣ್ಣ ಅವ್ರ ತಂದೆ ಅದನ್ನ ತಡ್ಯಾಕ ಹೋಗಿದ್ದಕ್ಕೆ ಬ್ರಿಟಿಷರ್ ಅವ್ರನ್ನ ಗುಂಡಿಟ್ಟು ಕೊಂದ್ರಂತ. ಅದನ್ನೊಂದು ಇಲ್ಲೇನು ಸಿನಾರಿಯೋ ಮಾಡಿದಾರೆ ಇಲ್ಲಿ ನೋಡ್ರಿ. ಸೆಕೆಂಡ್ ಆಂಗ್ಲೋ ಕಿತ್ತೂರು ವಾರ್ ಸೋಲ್ತಾರಲ್ಲ, ಅದ್ ಸೋತ ತಕ್ಷಣ ಸಂಗೊಳ್ಳಿ ರಾಯಣ್ಣ ಅವ್ರನ್ನೆಲ್ಲ ಜೈಲಿಗೆ ಹಾಕಿದಂಥ ಒಂದು ಸೀನ್ ಇದು. ಇಲ್ಲಿ ಬರ್ದಾರ ನೋಡ್ರಿ, ಧಾರವಾಡ ಜೈಲಿಗೆ ಹಾಕಿರ್ತಾರ ಅವ್ರನ್ನ. ಇದ ಈಗೇನು ಧಾರವಾಡದ ಸಬರ್ಬನ್ ಜೈಲ್ ಅಂತ ಅಂತಾರಲ್ಲ, ಆದ ಜೈಲ್ ಇದು. ಅವಾಗಿನ ಕಾಲದಾಗೂ ಇತ್ತಿದೆ, ಆ್ಯಕ್ಚುಲಿ ಬ್ರಿಟಿಷ್ ಕಟ್ಸಿದ್ದೆ, ಈಗೂ ಐತಿ. ಇಲ್ಲಿ ನೋಡ್ರಿ, ಜನರಿಗೆ ಸಂದೇಶ ಕೊಡತ್ತಾರ ಅರೆಸ್ಟ್ ಮಾಡಿದ್ಮೇಲೆ ಅವ್ರಿಗೆ. ಜೈಲಿಂದ ಆಮೇಲೆ ರಾಯಣ್ಣನ ಒಂದು ಏನು ಬೇಲ್ ಕೊಟ್ಟ ಬಿಡುಗಡೆ ಮಾಡಿಸ್ತಾರಲ್ಲ, ಮಾಡಿಸಿದ ತಕ್ಷಣ ಅವ್ರು ಹೊರಗೆ ಬರುತ್ತಿದ್ದ ಒಂದು ಸೀನ್ ಮಾಡಿದ್ದಾರೆ. ಯುದ್ಧದಾಗ ಸೆರೆ ಹಿಡ್ದಂಥ ಸಂಗೊಳ್ಳಿ ರಾಯಣ್ಣ ಅವರ ಬಿಡುಗಡೆ ಆದ ತಕ್ಷಣ ಕೋಟೆ ಬಂದ ತಕ್ಷಣ ಕೋಟೆ ನೋಡ್ತಾರಲ್ಲ, ಅದು ಯುದ್ಧದ ಟೈಮ್ನಾಗ ಬ್ರಿಟಿಷರಿಂತ ಎಲ್ಲ ಸ್ವಲ್ಪ ಹಾಳಾಗಿರ್ತೈತಿ. ಅದನ್ನ ನೋಡಿ ಅವರೆಲ್ಲ ಮರಗ್ತಾರ. ಚೆನ್ನಮ್ಮಾಜಿನ ಎರಡನೇ ಯುದ್ಧದಾಗ ಸೆರೆ ಆದ ತಕ್ಷಣ ಅವ್ರನ್ನ ಅರೆಸ್ಟ್ ಮಾಡಿ ಇಟ್ಟಿರ್ತಾರಲ್ಲ, ಅವ್ರಿಗೆ ಸಂಗೊಳ್ಳಿ ರಾಯಣ್ಣನವ್ರ ಒಂದು ಸ್ವಾಮಿಗಳ ವೇಷದಾಗ ಬಂದ ಅವ್ರು ಮೀಟಾಗಿ ನೆಕ್ಸ್ಟ್ ಏನು ಪ್ಲ್ಯಾನ್ ಮಾಡ್ಬೇಕು ಅನ್ನೋದನ್ನು ಸಲಹೆಗಳನ್ನು ಪಡ್ಕೊಂಡು ಅವ್ರ ಆಶೀರ್ವಾದ ತೊಗೊಂಡು ಇಲ್ಲಿಂದ ಹೋಗ್ತಾರೆ. ಅಂತಂದ್ರೆ ಸಂಗೊಳ್ಳಿ ರಾಯಣ್ಣನವ್ರ ಜೈಲಿಂತ್ರ ಹೊರ ಬಂದ ತಕ್ಷಣ ತಮ್ಮ ಸೇನೆಯನ್ನು ಕಟ್ಟಿ ಅವ್ರಿಗೆ ವೆಸ್ಟರ್ನ್ ಘಾಟ್ಸ್ ಅಂದ್ರೆ ಈಗಿನ ಪಶ್ಚಿಮ ಘಟ್ಟಗಳ ಕಾಡು ಏನಂತಾರಲ್ಲ, ಅಲ್ಲೇ ಅವ್ರಿಗೊಂದು ಏನು ಮಿಲಿಟ್ರಿ ಟ್ರೈನಿಂಗ್ ಮತ್ತು ಅವ್ರಿಗೆ ಖಡ್ಗ ಮತ್ತು ಇವು ಶಸ್ತ್ರಾಸ್ತ್ರಗಳನ್ನು ಏನು ಹೆಂಗೆ ಉಪಯೋಗಿಸ್ಬೇಕು ಮತ್ತು ಅವ್ರಿಗೆ ವಾರ್ ಟೆಕ್ನಿಕ್ಸ್ ಎಲ್ಲ ಟ್ರೈನಿಂಗ್ ಕೊಟ್ಟಂತ ಒಂದು ಜಾಗ ಇದು ಗುಹೆ. ಅವಾಗೇನು ಹೈಡೌಟ್ಸ್ ಅಂತಾರಲ್ಲ ಈಗಿನ ಕಾಲದಾಗ, ಆ ಥರ ಒಂದು ವೆಸ್ಟರ್ನ್ ಥಿಕ್ ಫಾರೆಸ್ಟ್ ಒಳಗೆ ಗುಹೆನ್ಯಾಗ ಒಂದು ಹೈಡೌಟ್ಸ್ ಮಾಡಿ ಪ್ಲಾನಿಂಗ್ ಮಾಡತ್ತಾರ ಇಲ್ಲಿ.
ಇಲ್ಲಿ ನೋಡ್ರಿ, ಅವ್ರದ ಟ್ರೈನಿಂಗ್ ನಡ್ದೈತಿ. ಈ ಥರ ಶಸ್ತ್ರಗಳನ್ನ ಹೆಂಗೆ ಯೂಸ್ ಮಾಡ್ಬೇಕು, ಅವ್ರಿಗೆ ಯಾವ ಥರ ಅಟ್ಯಾಕ್ ಮಾಡ್ಬೇಕು ಅನ್ನೋದನ್ನ, ಬಂದೂಕನ್ನ ಯೂಸ್ ಮಾಡೋದನ್ನ ಹೇಳ್ಕೊಡತ್ತಾರ. ಅವಾಗೆಲ್ಲ ಮಜಲ್ ಲೋಡರ್ ಗನ್ಸ್ ಇದ್ವಲ್ಲ, ಈ ಮಜಲ್ ಲೋಡರ್ ಗನ್ಸ್ ಅಂತಂದ್ರೆ ಈಗ ಭಾಳ ಮಂದಿಗೆ ಗೊತ್ತಿಲ್ಲ. ಮಜಲ್ ಲೋಡರ್ ಗನ್ಸ್ ಒಳಗೆ ಈ ಕಡ್ಡಿ ಹಾಕಿ ಮದ್ದು ಹಾಕಿ ಲಾಡ್ಸಿದ್ರೆ ಸ್ಪಾರ್ಕ್ ಕ್ರಿಯೇಟ್ ಆಕಿತ್ತು. ಆ ಥರ ಬಂದೂಕ್ ಸಿಸ್ಟಮ್ ಇದ್ದು ಮೊದ್ಲ. ಒಂದು ರೌಂಡ್ಸ್ ಫೈರ್ ಆದ್ಮೇಲೆ ಈ ರೀತಿ ಮಜಲ್ ಲೋಡರ್ ಮಾಡ್ಬೇಕಾಕಿತ್ತು. ಇವೆಲ್ಲ ಮಜಲ್ ಲೋಡರ್ ಗನ್ಸ್. ಅವಾಗ ಇನ್ನು 303 ಮತ್ತು ಡಬಲ್ ಬ್ಯಾರೆಲ್ ಎಲ್ಲ ಹೈ ಗ್ರೇಡ್ ಬಂದೂಕಿದ್ದು. ಅವೆಲ್ಲ ಬ್ರಿಟಿಷರ ಕಡೆನೇ ಇದ್ದು, ಇವ್ರ ಕಡೆ ಎಲ್ಲ ಮಜಲ್ ಲೋಡರ್ಸ್ ಅದಾವ ನೋಡ್ರಿ. ಕುಲುಮೆನ್ಯಾಗ ಯುದ್ಧಕ್ಕೆ ಶಸ್ತ್ರಾಸ್ತ್ರಗಳನ್ನ, ಡಾಲ ಮತ್ತು ಕತ್ತಿ ಈ ಥರ ಏನಿದ್ವಲ್ಲ ಅವನ್ನೆಲ್ಲ ಇಲ್ಲೇ ಹೈಡೌಟ್ಸ್ನಾಗ ತಯಾರು ಮಾಡತ್ತಾರ. ಆ ಕುಲ್ಮೆನ್ ನೋಡ್ರಿ, ಎಷ್ಟು ನ್ಯಾಚುರಲ್ ಆಗಿ ಕಾಣತೈತೆ ಅದ. ಫುಲ್ ಒರಿಜಿನಲ್ ಆಗಿ ಉರಿಯುತ್ತಿರುವಂಗ ಕಾಣತೈತಲ್ಲ. ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಮಾಡ್ರಿ.
ಸರ್, ಯರಗಟ್ಟಿ ಅಂತೇಳಿ ಸೊಪ್ಪಳ್ಳವ್ರು ನಾವು ನೋಡಾಕ ಬಂದಿದ್ದು. ನಮ್ಮ ಮನಸ್ಸಿಗೆ ಸಂತೋಷ ಆಗೈತಿ. ಇದನ್ನೆಲ್ಲ ಖರ್ಚು ಮಾಡಿದ್ದು, ಇದನ್ನ ಮಾಡಿದ್ದು ಭಾರಿ ನಮ್ಮ ಮನ್ಸಿಗೆ ಹಿಡಿಸೈತಿ. ಅದನ್ನ ನೋಡಿ ನಮ್ಗೆ ಅಗದಿ ತೃಪ್ತಿ ಆಗೈತಿ ಮನ್ಸಿಗೆ ರೀ. ಅದನ್ನು ನೋಡಕ್ಕೆ ಮನಿಗೊಬ್ಬ ರಾಯನ್ ಹುಟ್ಟಾನ ಅಂತ ಹೇಳೇ ಸತ್ತಾನ ರೀ. ಅದೆಲ್ಲರೂ ಶಾನ್ಯಾರು ಅದಾರ ಸರ್.
ಈ ಅಮಾಯಕ ಜನರಿಂದ ಅತಿ ಹೆಚ್ಚಾದ ಬ್ರಿಟಿಷ್ ಕರ ಏನು ಸಿಸ್ಟಮ್ ಏನಿತ್ತಲ್ಲ, ಆ ಕರ ಕೊಡ್ಲಿಲ್ಲದಕ್ಕೆ ಅವ್ರನ್ನ ಹೊಡೆದು ಬಡ್ದು ಹಿಂಸೆ ಮಾಡ್ತಿರ್ತಾರೆ ಇಲ್ಲೇ. ಅವ್ರನ್ನ ಹೊಡೆದು ಬಡ್ದು ಹಿಂಸೆ ಮಾಡೋದನ್ನ ನೋಡಿ ಸಂಗೊಳ್ಳಿ ರಾಯಣ್ಣ ಕುಲಕರ್ಣಿ ಅವ್ರಿಗೆ ಇವ್ರಿಗೆ ಹೆದರಿಸಿ ಬ್ರಿಟಿಷರಿಗೆ ನಾವ್ಯಾಕೆ ಟ್ಯಾಕ್ಸ್ ಕೊಡ್ಬೇಕಂತ ಹೇಳಿ ಅವ್ರನ್ನ ಎದುರಿಸಿದ್ದಂಥ ಒಂದು ಸೀನ್ ಮಾಡಿದಾರೆ. ಸಿನಿಮಾನ್ಯಾಗೂ ಸೇಮ್ ಇದೇ ಸೀನ್ ಐತಿ, ನಿಮ್ಗೆ ನೋಡ್ಬೋದು ನೀವು. ಇಲ್ಲಿ ನೋಡ್ರಿ, ಸಂಗೊಳ್ಳಿ ರಾಯಣ್ಣನವ್ರಿಗೆ ಏನ ಶಿಕ್ಷೆ ವಿಧಿಸಿರ್ತಾರಲ್ಲ, ವಿಧಿಸಿದಾಗ ಅವ್ರ ಏನು ಇವ್ರ ಮಾಮಲೆದಾರ ಅಂತ ಏನಿದ್ರಲ್ಲ ಅವ್ರ ಮ್ಯಾಲ ಕೈ ಮಾಡಿ ಏನು ಬಂಧನಕ್ಕೆ ಒಳಗಾಗ್ತಾರ. ಮತ್ತೆ ಅವ್ರಿಗೆ ಒಂದು ಪನಿಷ್ಮೆಂಟ್ ಕೊಟ್ಟಿರ್ತಾರೆ. ಆ ಪನಿಷ್ಮೆಂಟನ್ನು ಮಾಡಂಗಿಲ್ಲ ಅಂತಂದಿದ್ದಕ್ಕೆ ಮತ್ತೆ ಅವ್ರನ್ನ ಜೈಲಿಗೆ ಹಾಕ್ತಾರೆ. ಇಲ್ಲಿ ನೋಡ್ರಿ, ಮತ್ತೆ ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರ. ಮತ್ತೆ ಎರಡು ಮೂರನೇ ಸಾರಿ ಬ್ರಿಟಿಷರ ಬೈಲಹೊಂಗಲ ಜೈಲ್ನಾಗ ಹಾಕಿ ಇಡ್ತಾರ ಅವ್ರು. ಬರೀ ವಿಲೇಜ್ ಇದ್ದ ಒಂದು ಸೀನ್ ಕ್ರಿಯೇಟ್ ಮಾಡಿದಾರ. ಮೊಮ್ಮಗನ್ ಕೂಡ ಅಜ್ಜಿ ಹೋಗಾತಾಳ. ಅಲ್ಲಿ ಯಾರೋ ಕಾಯಿಪಲ್ಯ ಹೆಚ್ಚು ಅಡ್ಗೆ ಮಾಡಾತಾರ. ಇಲ್ಲಿ ಬಾಂಡೆ ತೊಳ್ಯಾತಾರ. ಇಲ್ಲಿ ಯಾರೋ ಜೋಳ ಹಸ್ ಮಾಡಾತಾರ. ಆಡದಾವು, ಒಂದು ಆಕಳ ಕರ ಐತಿ.
ಒಂದು ಎತ್ತು ಐತಿ, ಒಂದು ಆಕಳ ಐತಿ, ಒಂದು ಆಕಳ ಕರ ಐತಿ, ಇಲ್ಲೊಂದು ಎರಡು ಆಡದಾವ. ಎಷ್ಟು ನ್ಯಾಚುರಲ್ ಆಗಿ ರೀಕ್ರಿಯೇಟ್ ಮಾಡ್ಯಾರ ನೋಡ್ರಿ. ಫುಲ್ ಅವ್ರ ಡ್ರೆಸ್ ಮತ್ತು ಅವ್ರದ್ದು ಒಂದೇನ ಗೌಡ್ರ ಏನೋ ಒಂದು ನಿರ್ಣಯ ಮಾಡತ್ತಾರ, ಜನ ಅವ್ರದನ್ನ ಕೇಳಿ ಬೆಂಬಲಿಸತ್ತಾರ. ವಾದ ವಿವಾದ ನಡೆದೈತಿ. ನಾಲ್ಕು ಜನ ಒಂದು ಗಂಡು ಮಕ್ಳು, ಒಂದು ನಾಲ್ಕು ಜನ ಹೆಣ್ಮಕ್ಳು ಅದಾರ. ಸಾಕಿದ ನಾಯಿ ಐತಿ, ನಾಯಿ ಕರ್ಕೊಂಡು ಕೊಡದಾಗ ನೀರು ತರತಾರ. ಏನು ಸಂಗೊಳ್ಳಿ ರಾಯಣ್ಣ ಅವ್ರ ತಾಯಿ ಏನವ್ರು ಟ್ಯಾಕ್ಸ್ ಕಟ್ಟಿರಲ್ಲ ಅಂತ ಹೇಳಿ ಅವ್ರ ಮ್ಯಾಲೆ ಮೊದಲೇ ಪನಿಷ್ಮೆಂಟ್ ಕೊಟ್ಟು ಅವ್ರಿಗೆ ಹಿಂಸೆ ಮಾಡ್ತಿದ್ರೆ. ಏನ ಇವ್ರು ಬ್ರಿಟಿಷ್ ಆಡಳಿತಿದ್ದಾಗ ಜನಗಳ ಮ್ಯಾಲೆ ದೌರ್ಜನ್ಯ, ಆ ದೌರ್ಜನ್ಯಕ್ಕೆ ಸಂಬಂಧ ಅವ್ರ ಮ್ಯಾಲೆ ಬಿಸಿಲು ಕಲ್ಲು ಹೊರಿಸಿ ಒಂದು ಏನು ಪನಿಷ್ಮೆಂಟ್ ಕೊಡ್ತಿರ್ತಾರೆ ಭಾಳ ಕೆಟ್ಟಾಗಿ. ಅದನ್ನು ಏನು ಸಂಗೊಳ್ಳಿ ರಾಯಣ್ಣ ಅವ್ರ ರಿಲೇಟಿವ್ಸ್ ಏನು ಬಿಚ್ಚುಗತ್ತಿ ಚನ್ನಬಸವ ಅಂತಿರ್ತಾರಲ್ಲ, ಅದನ್ನು ನೋಡಿ ಅವ್ರನ್ನ ಬಿಡಿಸ್ಕೊಂಡು ಹೋಗ್ತಾರೆ ಕುಲಕರ್ಣಿಯನ್ನ ಎದುರಿಸಿ. ನೋಡ್ರಿ ಎಷ್ಟು ಬ್ರೂಟಲ್ ಆಗಿ ನಡ್ಕೋತಿದ್ರ ನಮ್ಮ ಮೇಲೆ ಬ್ರಿಟಿಷರು ಅನ್ನೋದನ್ನ ಇದರಿಂದ ನೋಡ್ಬೋದು ನಾವು. ಆಡ್ ಕಟ್ಟ್ಯಾರ ಮನಿ ಮುಂದೆ ನೋಡ್ರಿ. ಅವ್ರ ತಾಯಿ ಮೇಲೆ ಏನ ಅದು ಬಿಸುಕಲ್ಲು ಹೊರಿಸಿ ದಬ್ಬಾಳಿಕೆ ಮಾಡ್ತಿರ್ತಾರಲ್ಲ, ಆ ವಿಚಾರನ ಕೇಳಿ ಸಂಗೊಳ್ಳಿ ರಾಯಣ್ಣ ಅವರು ಜೈಲಿಂದ ತಪ್ಪಿಸ್ಕೋತಾರ. ಇಲ್ಲಿ ಬೆನ್ನತ್ತ ನೋಡ್ರಿ ಬ್ರಿಟಿಷ, ಇಲ್ಲಿ ರಾಯಣ್ಣ ಅವ್ರು ಓಡಾತಾರ. ತಪ್ಪಿಸ್ಕೊಂಡು ಕುಲಕರ್ಣಿನ ಒಂದು ಕಡ್ಯಾಕ ಹೋಗಿರ್ತಾರ. ಆ ಟೈಮ್ನಾಗ ಅವ್ನ ಹೆಂಡತಿ ಬಂದು ಬೇಡ್ಕೊಂಡ ತಕ್ಷಣ ಅವ್ನು ಬಿಡ್ತಾರ ಪಾಪ ಹೋಗ್ಲಿ ಅಂತೇಳಿ. ಸಿನಿಮಾದಾಗೂ ಐತಿ ಈ ಸೀನ, ಸೇಮ್ ಅದೇ ರೀತಿ ರೀಕ್ರಿಯೇಟ್ ಮಾಡ್ಯಾರ. ಇಲ್ಲಿ ನೋಡ್ರಿ ಅವ್ನ ಮಕ್ಕಳೆಲ್ಲ ಅಳಾತಾರ. ಇದನ್ನ ನೋಡಿ ಅವ್ರ ಮನ ಕರಗ್ತೈತಿ, ಹಿಂಗಾಗಿ ಅವನ ಬಿಡ್ತಾರ. ಯಾವ್ರಿಂತ್ರ ಬಂದಿರಿ?
ತೆಗ್ಯಾಳಿಂದ ಬಂದೇವು.
ಯಾವ್ದಂತ್ರ ಬಂದೇವ್ರಿ.
ಸವದತ್ತಿ ತಾಲೂಕು ತೆಗ್ಯಾಳ.
ಹೌದೇನ್ರಿ? ಈ ರಾಕ್ ಗಾರ್ಡನ್ ನೋಡಿದ್ಮೇಲೆ ನಿಮ್ಗೆ ಏನು ಅನ್ನಿಸ್ತ್ರಿ?
ಭಾರಿ ಚಲೋ ಅನಿಸ್ತೈತಿ.
ಇಂಪ್ರೂವ್ ಆಗೈತ್ರಿ ಸರ್.
ಇಂಪ್ರೂವ್ ಆಗೈತಲ್ಲ, ಚಲೋ ಐತಲ್ರಿ, ಚಲೋ ಮಾಡಿದಾರಲ್ಲ,
ಚಲೋ ಮಾಡ್ಯಾರ. ಅವರ ಜೀವನ ಚರಿತ್ರೆ ಅನ್ನೋದು ಏನು ಅನ್ನೋದು ಗೊತ್ತಾತು.
ಗೊತ್ತಾತಲ್ಲ.
ಗೊತ್ತಾತು.
ದತ್ತುಪುತ್ರ ಏನಿದ್ರಲ್ಲ ಚೆನ್ನಮ್ಮ ಅವ್ರ ದತ್ತುಪುತ್ರನ ಏನ ಬ್ರಿಟಿಷರ ಒಂದು ಬಂಧನದಿಂದ ಅವ್ರನ್ನ ಬಿಡುಗಡೆ ಮಾಡಿಸಿ ಹಂಡಿ ಬಡಗನಾಥ್ ಅಂತ ಐತಲ್ಲ ಒಂದು ಸ್ಥಳ ಐತಿ ಇಲ್ಲಿ ಇದ್ರ ಕಡೆ, ಆ ದಾಂಡೇಲಿಗೆ ಹೋಗೋ ರೂಟ್ನಾಗ ಅಲ್ಲಿ ಕರ್ಕೊಂಬಂದು ಅವ್ರನ್ನ ಸೇಫ್ ಗಾರ್ಡ್ ಮಾಡ್ತಾರೆ.